ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆ ಕಾವು ಮುಗಿತಿದ್ದಾಗೇ ಈಗ ಉತ್ತರ ಭಾರತದಲ್ಲಿ ಲೋಕಸಭಾ ಚುನಾವಣೆ ಕಾವು ದಿನದಿಂದ ದಿನಕ್ಕೆ ಜೋರಾಗ್ತಾ ಇದೆ. ಈಗ ಚುನಾವಣೆ ಮುಗ್ದಿರುವಂಥ ರಾಜ್ಯಗಳಲ್ಲಿ ಯಾವ ಪಕ್ಷಗಳು ಎಷ್ಟು ಕ್ಷೇತ್ರಗಳನ್ನು ಗೆಲ್ಬೋದು ಅನ್ನೋದ್ರ ಬಗ್ಗೆ ಆಯಾ ಪಕ್ಷದ ನಾಯಕರು ತಮ್ಮದೇ ಆದಂಥ ಲೆಕ್ಕಾಚಾರಗಳನ್ನು ಹಾಕ್ತಾ ಇದ್ದಾರೆ. ಜೊತೆಗೆ ಹಲವು ರಾಷ್ಟ್ರೀಯ ಸಂಸ್ಥೆಗಳು ಕೂಡ ಸರ್ವೆಯನ್ನು ಮಾಡ್ತಾ ಇದ್ದಾವೆ ಮತ್ತು ಪ್ರಮುಖ ರಾಜಕೀಯ ವಿಶ್ಲೇಷಕರು ಗ್ರೌಂಡ್ ಸರ್ವೆಗಳನ್ನು ಮಾಡಿದ್ದಾರೆ. ಏನಾಗ್ಬೋದು ಈ ಸರಿ, ಯಾವ ರಾಜ್ಯಗಳಲ್ಲಿ ಏನು ಪರಿಸ್ಥಿತಿ ಇದೆ, ಅಲ್ಲಿನ ಜನಗಳಿಗೆ ಯಾವುದು ಈ ಬಾರಿ ಪರಿಣಾಮ ಬೀರಿರೋದು, ಅಲ್ಲಿನ ಜನಗಳ ಮನಸ್ಸಿನಲ್ಲಿ ಏನಿತ್ತು ಓಟ್ ಹಾಕೋ ದಿನ ಅಂತೆಲ್ಲ ಈಗ ಸರ್ವೆಯನ್ನು ಮಾಡಿ ವರದಿಯನ್ನು ಬಿಡುಗಡೆ ಮಾಡ್ತಾ ಇದ್ದಾರೆ. ಈಗ ಅಂತಹದ್ದೇ ಮತ್ತೊಂದು ವರದಿ ಕರ್ನಾಟಕದ ಮಟ್ಟಿಗೆ ಹೇಳಬೇಕು ಅಂದರೆ ಅಂತಹದ್ದೇ ಮತ್ತೊಂದು ವರದಿ ಬಿಡುಗಡೆ ಆಗಿದೆ. ಕರ್ನಾಟಕದಲ್ಲಿ ಈ ಬಾರಿ SC ST ಸಮುದಾಯದವರು ಹೆಚ್ಚಿನ ಸಂಖ್ಯೆಯಲ್ಲಿ ಮತದಾನವನ್ನು ಮಾಡಿದ್ದಾರಂತೆ. SC ST ಸಮುದಾಯದವರು ಓಟ್ ಹಾಕಲೇಬೇಕು ಅನ್ನೋ ಒಂದು ಛಲದಿಂದ ಹೊರಗಡೆ ಬಂದು ಓಟ್ ಹಾಕಿದ್ದಾರಂತೆ. 78%ನಷ್ಟು SC ST ಸಮುದಾಯದವರು ಈ ಬಾರಿ ಸಿಂಗಲ್ ಪಾರ್ಟಿಗೆ ವೋಟ್ ಮಾಡಿದ್ದಾರೆ ಅಂತ ಪ್ರಮುಖ ರಾಜಕೀಯ ವಿಶ್ಲೇಷಕರು ವರದಿಯನ್ನು ಬಿಡುಗಡೆ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಈ ಬಾರಿ 5 ಗ್ಯಾರಂಟಿಗಳು ಬಹಳನೇ ಕೆಲಸ ಮಾಡಿದೆ. ಆ ಗ್ಯಾರಂಟಿಗಳ ಕಾರಣದಿಂದಾನೇ SC ST ಸಮುದಾಯದವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ವೋಟ್ ಹಾಕಿರೋದು ಮತ್ತು 78% ಜನ ಒಂದೇ ಪಾರ್ಟಿಗೆ ವೋಟ್ ಹಾಕಿದ್ದಾರೆ. ಅದರಲ್ಲಿ ಎರಡನೇ ಹಂತದಲ್ಲಿ ನಡೆದಂಥ ಚುನಾವಣೆಯಲ್ಲಿ SC ST ಸಮುದಾಯದವರು ದಂಡಿಯಾಗಿ ಒಂದೇ ಪಕ್ಷಕ್ಕೆ ವೋಟ್ ಹಾಕಿದ್ದಾರೆ ಅನ್ನೋ ಒಂದು ಮಾಹಿತಿಯನ್ನು gururajanjan ಅವರು ಕೊಡ್ತಾ ಇದ್ದಾರೆ. ಇದು ಈಗ ಮತ್ತೆ BJP JDS Congress ವಲಯದಲ್ಲಿ ಚರ್ಚೆಗೆ ಗ್ರಾಸವಾಗಿರೋದು. SC ST ಸಮುದಾಯದವರು ಒಂದೇ ಪಕ್ಷಕ್ಕೆ ಯಾಕೆ 78%ನಷ್ಟು ಜನ ವೋಟ್ ಹಾಕ್ತಾರೆ, ಯಾವ ಪಕ್ಷ ಇರ್ಬೋದು ಅದು ಅನ್ನೋದ್ರ ಬಗ್ಗೆನೂ ಚರ್ಚೆ ಶುರುವಾಗಿದೆ. ಸಿದ್ದರಾಮಯ್ಯನವರ ಸರ್ಕಾರ ಕೊಟ್ಟಿರುವಂತಹ ಗ್ಯಾರಂಟಿಗಳು ಹೆಚ್ಚಿನ ಪ್ರಯೋಜನ ಪಡೀತಾ ಇರೋರು ಶೋಷಿತ ಸಮುದಾಯದವರು, ಬಡವರು, ಮಧ್ಯಮ ವರ್ಗದವರು. ಆದರೆ ಮಧ್ಯಮ ವರ್ಗದವರು ಮತ್ತು ನಗರ ಪ್ರದೇಶಗಳಲ್ಲಿ ಸಿದ್ದರಾಮಯ್ಯನವರು ಕೊಟ್ಟಿರುವ ಗ್ಯಾರಂಟಿಗಳನ್ನು ಪಡೆದು ಕೂಡ ಸಿದ್ದರಾಮಯ್ಯನವ್ರನ್ನ ಟೀಕೆ ಮಾಡ್ತಾ ಇದ್ದಾರೆ. ಆದರೆ ಶೋಷಿತ ಸಮುದಾಯದವರಾಗ್ಬೋದು ಅಥವಾ ಗ್ರಾಮೀಣ ಭಾಗದ ಜನರು, ಇವರು ಯಾರು ಕೂಡ ಸಿದ್ದರಾಮಯ್ಯನವರಿಗೆ ಬೈತಾ ಇಲ್ಲ. ಸಿದ್ದರಾಮಯ್ಯನವರ ಸರ್ಕಾರ ಜಾರಿಗೆ ತಂದಿರುವ 5 ಗ್ಯಾರಂಟಿಗಳ ಬಗ್ಗೆ ಮೆಚ್ಚುಗೆಯ ಮಾತನಾಡ್ತಾರೆ ಮತ್ತು ಸಿದ್ದರಾಮಯ್ಯನವರಿಂದ ನಮ್ಮ ಮನೆ ಜೀವನ ನಡೀತಾ ಇದೆ, ಸಿದ್ದರಾಮಯ್ಯನವರು ಕೊಟ್ಟಿರುವ ಗ್ಯಾರಂಟಿಗಳು ನಮ್ಮ ಜೀವನಕ್ಕೆ ಎಷ್ಟೋ ಉಪಯೋಗಕಾರಿ ಆಗಿದೆ ಅನ್ನೋ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಹೀಗಾಗಿ ಶೋಷಿತ ಸಮುದಾಯಗಳು ಕಾಂಗ್ರೆಸ್ ಪರವಾಗಿಯೇ ಹೆಚ್ಚಿನ ಸಂಖ್ಯೆಯಲ್ಲಿ ಓಟ್ ಹಾಕಿರಬಹುದು. ಯಾಕಂದರೆ 78%ನಷ್ಟು ಓಟು SC ST ಸಮುದಾಯದ ಓಟ್ ಒಂದೇ ಪಕ್ಷಕ್ಕೆ ಬಿದ್ದಿದೆ ಅಂದರೆ ಕಾರಣ ಏನಿರುತ್ತೆ, ಈ ಜನಪರ ಯೋಜನೆಗಳೇ ಕಾರಣವಾಗಿರಬಹುದು. ಯೋಜನೆಗಳ ಕಾರಣದಿಂದಾನೇ ಅವರೆಲ್ಲರೂ ಸಿದ್ದರಾಮಯ್ಯನವ್ರ ಕೈ ಬಿಡಬಾರ್ದು ಅನ್ನೋ ಕಾರಣಕ್ಕೆ ಸಿದ್ದರಾಮಯ್ಯನವರ ಮುಖ ನೋಡಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿದ್ದಾರಾ? ಹೀಗಾಗಿನೇ ಈ ಬಾರಿ ವೋಟಿಂಗ್ ಪರ್ಸೆಂಟೇಜ್ ಜಾಸ್ತಿ ಆಗಿದೆ ಅಂತ ರಾಜಕೀಯ ವಿಶ್ಲೇಷಕರು ಅಭಿಪ್ರಾಯವನ್ನು ಪಡ್ತಾ ಇದ್ದಾರೆ. ಈಗ ರಾಜಕೀಯ ವಿಶ್ಲೇಷಕರ ಅಭಿಪ್ರಾಯದಂತೆ ಕರ್ನಾಟಕದಲ್ಲಿ 78%ನಷ್ಟು SC ST ಸಮುದಾಯದವರು ಒಂದೇ ಪಾರ್ಟಿಗೆ ಮತವನ್ನು ಹಾಕಿದ್ದಾರಾ? ಅಷ್ಟು ಸಂಖ್ಯೆಯಲ್ಲಿ ಆ ಪಾರ್ಟಿಗೆ ಮತ ಬಿದ್ದರೆ ಎಷ್ಟು ಕ್ಷೇತ್ರಗಳಲ್ಲಿ ಆ ಪಕ್ಷ ಗೆಲುವನ್ನು ಸಾಧಿಸ್ಬೋದು ಅನ್ನೋ ಲೆಕ್ಕಾಚಾರಗಳು ಶುರುವಾಗಿದೆ. ಹೀಗಾಗಿ ಸಿದ್ದು ಸರ್ಕಾರದ ಗ್ಯಾರಂಟಿಗಳು ಶೋಷಿತರ ಮನೆ ಗೆದ್ದಿದೆ ಅನ್ನೋದಕ್ಕೆ ಇದು ಸಾಕ್ಷಿ ಒದಗಿಸ್ತಾ ಇದೆ ಅನ್ನೋ ಮಾತುಗಳಿಗೆ ಎಲ್ಲೆಡೆ ಕೇಳಿ ಬರ್ತಿರೋದು.